ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನನ್ನ ಮಲ್ಲಿಗೆಯ ಗಿಡಗಳಿಗೆ ನಾನು ಜೀವಾಮೃತ ರಸಗೊಬ್ಬರಗಳನ್ನು ಮಾಡ್ತಾ ಇದ್ದೇನೆ. ನಾನು ಇದುವರೆಗೆ ಎರಡು ರೀತಿಯ ರಸಗೊಬ್ಬರಗಳನ್ನು ಯಾವ ರೀತಿ ಮಾಡುವುದು ಎಂಬುದು ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ ಸ್ನೇಹಿತರೆ. ಇದು ಮೂರನೇ ರೀತಿಯದು ಸ್ನೇಹಿತರೆ. ಈ ಸಲ ನಾನು ಕಪ್ಪು ಬೆಲ್ಲ ಎಲ್ಲ ಯೂಸ್ ಮಾಡಿ ನಾನು ಗೊಬ್ಬರಗಳನ್ನು ಜೀವಾಮೃತ ರಸಗೊಬ್ಬರವನ್ನು ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಈ ಕಪ್ಪು ಬೆಲ್ಲ ಏನಕ್ಕೆ ಹಾಕುವುದಂತ ಹೇಳಿದರೆ, ನಮ್ಮ ಗಿಡಗಳಿಗೆ ಒಳ್ಳೆಯ ಒಂದು ರಿಸಲ್ಟ್ ಕೊಡ್ತದೆ. ಗಿಡದ ಬೆಳವಣಿಗೆ ಆಗಿರ್ಬೋದು ಅಥವಾ ಹೂವಿನ ಗಾತ್ರ ದೊಡ್ಡದಾಗಲಿಕ್ಕಿರ್ಬೋದು, ಎಲ್ಲದಕ್ಕೂ ಈ ಬೆಲ್ಲ ತುಂಬ ಉತ್ತಮ. ಅದರಲ್ಲಿ ಕಬ್ಬಿನ ಅಂಶ ಇರ್ತದೆ, ಅದರಲ್ಲೂ ಕಪ್ಪು ಬೆಲ್ಲ ತುಂಬ ಒಳ್ಳೆಯದು. ಅದರಲ್ಲಿ ನಿಮಗೆ ಹಳತ್ತಾದಂತಹ, ಸ್ವಲ್ಪ ನೀರು ನೀರಾಗಿ ಹಳತ್ತಾದಂತಹ ಬೆಲ್ಲ ಸಿಕ್ಕಿದರೆ ಇನ್ನೂ ಒಳ್ಳೆಯದು ಸ್ನೇಹಿತರೆ. ಯಾಕಂತ ಹೇಳಿದರೆ ಹಳತ್ತಲ್ವ, ಹಾಗಾಗಿ ಒಂದು ವೇಳೆ ನಿಮಗೆ ತುಂಬ ಹಳತು ಸಿಗದಿದ್ದರೆ ಪರವಾಗಿಲ್ಲ, ಈ ರೀತಿ ತಕ್ಕೊಂಡು ನೀವು ಯಾವುದಾದ್ರೂ ಒಂದು ನಾನಿಲ್ಲಿ ಕತ್ತಿಯ ಸಹಾಯದಿಂದ ಬೆಲ್ಲವನ್ನೆಲ್ಲ ಪುಡಿ ಮಾಡ್ತಾ ಇದ್ದೇನೆ. ಆದರೆ ಬೆಲ್ಲವನ್ನು ಚೆನ್ನಾಗಿ ನೀವು ಪುಡಿ ಮಾಡಲೇಬೇಕು ಸ್ನೇಹಿತರೆ. ಡೈರೆಕ್ಟ್ ಹಾಕಿದರೆ ಅದಷ್ಟು ಬೇಗ ನಿಮಗೆ ನೀರಲ್ಲಿ ಕಲಡುವುದಿಲ್ಲ. ಅದಕ್ಕೋಸ್ಕರ, ಯಾಕಂತ ಹೇಳಿದರೆ ಅದಷ್ಟು ಗಟ್ಟಿ ಇದೆ, ಕಲ್ಲಿನ ಹಾಗೆ ಇದೆ. ಹಾಗಾಗಿ ನಂತರ ನಾನು ಇಲ್ಲಿ ಅರ್ಧ kg ನೆಲಕಡಲೆಯ ಹಿಂಡಿಯನ್ನು ತಗೊಳ್ತಾ ಇದ್ದೇನೆ ಸ್ನೇಹಿತರೆ. ನಿಮಗೆ ಜಾಸ್ತಿ ಕೂಡ ತಗೊಳ್ಬೋದು, ಕಡಿಮೆ ಕೂಡ ತಗೊಳ್ಬೋದು. ಇಲ್ಲಿ ನಾನು ಅರ್ಧ kg ನೆಲಕಡಲೆಯ ಹಿಂಡಿಯನ್ನು ತಗೊಂಡಿದ್ದೇನೆ. ತಕೊಂಡ ನಂತರ ಇದನ್ನು ಕೂಡ ನಾನು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತಾ ಇದ್ದೇನೆ. ಆದರೆ ಜಾಸ್ತಿ ಏನು ಬೆಲ್ಲದ ಹಾಗೆ ಪುಡಿ ಮಾಡಬೇಕಂತ ಏನಿಲ್ಲ. ಯಾಕಂತ ಹೇಳಿದರೆ ನೆಲಕಡಲೆಯ ಹಿಂಡಿ ಬೇಗನೆ ನಿಮಗೆ ಸಾಫ್ಟ್ ಆಗ್ತದೆ, ಅದಕ್ಕೋಸ್ಕರ. ನಂತರ ಇಲ್ಲಿ ನಾನು 3 ಲೀಟರ್ ಆಗುವಷ್ಟು ನಾನು ಗೋಮೂತ್ರವನ್ನು ತಗೊಂಡಿದ್ದೇನೆ. ಆದರೆ ಇದು ಗೋಮೂತ್ರ ತುಂಬ ಸ್ಟ್ರಾಂಗ್ ಇರ್ತದೆ. ನೀವು ಏನು ಗೋಮೂತ್ರ ಫ್ರೆಶ್ ಆಗಿರುವಂಥದ್ದಾದರೆ ಸ್ವಲ್ಪ ಜಾಗ್ರತೆಯಿಂದಾಗಿ ಯೂಸ್ ಮಾಡಿ ಸ್ನೇಹಿತರೆ. ಆಮೇಲೆ 3 kg ಆಗುವಷ್ಟು ನಾನು ದನದ ಸೆಗಣಿಯನ್ನು ನಾನು ಯೂಸ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾನೊಂದು ಬ್ಯಾರಲ್ ತಗೊಂಡು 3 kg ದನದ ಸೆಗಣಿಯನ್ನು ಹಾಕ್ತಾ ಇದ್ದೇನೆ. ಆಮೇಲೆ ಇಲ್ಲಿ ನಾನು ಗೋಮೂತ್ರವನ್ನು ಹಾಕ್ತಾ ಇದ್ದೇನೆ. ಗೋಮೂತ್ರ ಕೂಡ 3 ಲೀಟರ್ ಆಗುವಷ್ಟು ಇದೆ. ಗೋಮೂತ್ರವನ್ನು ಹಾಕ್ತಾ ಇದ್ದೇನೆ. ಗೋಮೂತ್ರ ಹಾಕಿದ ನಂತರ ನಾವು ಪುಡಿ ಮಾಡಿದಂತಹ ಬೆಲ್ಲ ಮತ್ತು ನೆಲಕಡಲೆಯ ಹಿಂಡಿಯ ಮಿಶ್ರಣವನ್ನು ಒಟ್ಟಿಗೆ ಹಾಕಬೇಕು ಬ್ಯಾರಲ್ಗೆ. ನಾವು ಹಾಕಿದ ನಂತರ ನಾವು ಚೆನ್ನಾಗಿ ಕಲಸಬೇಕಾಗ್ತದೆ. ನೋಡಿ, ಈ ರೀತಿ ಹಾಕಿದರೆ ಸಾಕು. ದೊಡ್ಡ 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 ಪೀಸ್ ಇದ್ದರೆ ಏನು ಪರವಾಗಿಲ್ಲ, ಯಾವುದು ಹಿಂಡಿದ್ದು. ಆದರೆ ಬೆಲ್ಲದ್ದು ಮಾತ್ರ ಇರಬಾರ್ದು. ಒಟ್ಟಿಗೆ ಹಾಕೋಣ. ಹಾಕಿದ ನಂತರ ನೋಡಿ, ಈ ರೀತಿಯಾಗಿರ್ತದೆ ಬೆಲ್ಲ, ಗೋಮೂತ್ರ ಮತ್ತು ನೆಲಕಡಲೆ ಹಿಂಡಿ, ಹಾಗೆ ಸೆಗಣಿ, ಇಷ್ಟರ ನಾಲ್ಕರ ಮಿಶ್ರಣಕ್ಕೆ ನಾನು ಸುಮಾರು 15 ಲೀಟರ್ ಆಗುವಷ್ಟು ನಾನು ನೀರನ್ನು ಸೇರಿಸ್ತಾ ಇದ್ದೇನೆ. ಯಾಕಂತೇಳಿದರೆ ಒಮ್ಮೆಲೆ ನೀರು ಸೇರಿಸಿದರೆ ಉತ್ತಮ ಅನ್ನುವ ಕಾರಣಕ್ಕೋಸ್ಕರ ನಾನು ಸೇರಿಸಿದೆ. ಮತ್ತೆ ಬೇಕಾದರೆ ಹಾಕ್ಬೋದು ಅನ್ನುವ ಅದಕ್ಕೋಸ್ಕರ ನಾನು ಏನು 15 ಲೀಟ್ರ್ ಮೊದಲೇ ನಾನು ನೀರು ಸೇರಿಸಿ ಚೆನ್ನಾಗಿ ನಾನು ತಿರುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಎಷ್ಟು ತಿರುಗಿಸ್ಬೇಕಂತ ಹೇಳಿದರೆ ಒಂದೇ ಆ್ಯಂಗಲಲ್ಲಿ ತಿರುಗಿಸಬೇಕು. ಇದನ್ನು ನೀವು ಸರಿಸುಮಾರು 5ರಿಂದ 7 ದಿನಗಳವರೆಗೆ ಇಡ್ಬೋದು, ಅದಕ್ಕಿಂತ ಜಾಸ್ತಿ ಇಡಲಿಕ್ಕೆ ಹೋಗಬೇಡಿ. ನಾನು 5 ದಿನದವರೆಗೆ ಇಟ್ಟಿದ್ದೇನೆ. 4 ದಿನ ಇಟ್ಟು 5ನೇ ದಿನ ನನ್ನ ಗಿಡಗಳಿಗೆ ಹಾಕಿದ್ದೇನೆ. ಯಾಕಂತ ಹೇಳಿದರೆ ಗೋಮೂತ್ರ ನಾನು ತಂದು ತುಂಬ ದಿನ ಆಗಿತ್ತು ಸ್ನೇಹಿತರೆ, ಅದಕ್ಕೋಸ್ಕರ ನಾನು ಬೇಗ ಯೂಸ್ ಮಾಡಿದ್ದೇನೆ. ನಿಮ್ಮದು ಹೊಸತು ಸ್ಟ್ರಾಂಗ್ ಇದೆ ಗೋಮೂತ್ರ ಅನ್ನೋ ಹಾಗಿದ್ರೆ ಒಂದು ಸುಮಾರು 7 ದಿನ ಆದ ನಂತರ ನೀವು ಯೂಸ್ ಮಾಡಿ. ನಂತರ ಈ ಗೋಮೂತ್ರ ಯೂಸ್ ಮಾಡಿದ ನಂತರ, ಸಾರಿ, ಏನು ಒಂದು ದಿನ ನೀವು ತಿರುವು ಇಟ್ಟ ನಂತರ ನೀವು ಮಾರನೇ ದಿನ ಅಂದರೆ ನೆಕ್ಸ್ಟ್ ಡೇ ನೀವು ಬಾಯಿ ಓಪನ್ ಮಾಡಿ ನೀವು ಒಂದು ಕೋಲಿನ ಸಹಾಯದಿಂದ ಒಂದೇ ಆ್ಯಂಗಲಲ್ಲಿ ನೀವು ತಿರುಗಿಸ್ತಾ ಬರಬೇಕು. ಹಾಗೆ ನೀವು 5 ದಿನಗಳ ಕಾಲ ನೀವು ತಿರುಗಿಸ್ಬೇಕಾಗ್ತದೆ ಸ್ನೇಹಿತರೆ. ಎಷ್ಟು ತಿರುಗಿಸಿದ್ರೂ ಸಾಲದು, ಹಾಗಂತ ಹೇಳಿ ಉಲ್ಟಾ ಪಲ್ಟಾ ಎಲ್ಲ ತಿರುಗಿಸ್ಲಿಕ್ಕೆ ಹೋಗಬೇಡಿ. ಆದಷ್ಟು ಒಂದೇ ಆ್ಯಂಗಲಲ್ಲಿ ನೀವು ತಿರುಗಿಸ್ತಾ ತಿರುಗಿಸ್ತಾ ಹೋಗಿ ಸ್ನೇಹಿತರೆ. ಇದು ನಮ್ಮ ಗಿಡಗಳಿಗೆ ಒಳ್ಳೆ ರಿಸಲ್ಟನ್ನು ಕೊಡ್ತದೆ. ನಾನು ಇದಕ್ಕಿಂತ ಮೊದಲು 2 ಬಾರಿಯ ನಿಮಗೆ ರಸಗೊಬ್ಬರ ಯಾವ ರೀತಿ ಮಾಡುವುದು ಎಂಬುದನ್ನು ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಅದು ಕೂಡ ಒಳ್ಳೆ ರಿಸಲ್ಟ್ ಕೊಡ್ತದೆ. ಈ ಸಲ ಕಪ್ಪು ಬೆಲ್ಲ ಹಾಕಿದ್ದೇನೆ ಸ್ನೇಹಿತರೆ, ಗೋಮೂತ್ರ ಹಾಕಿದ್ದೇನೆ. ಇದೆಲ್ಲ ನಮ್ಮ ಮಲ್ಲಿಗೆ ಗಿಡಗಳಿಗೆ ಒಂದು ಉತ್ತಮವಾದ ಒಂದು ಏನು ಬೆಳವಣಿಗೆ ಆಗಲಿಕ್ಕೆ ಒಂದು ಒಳ್ಳೆಯ ಏನು ಗೊಬ್ಬರ ಅಂತ ಹೇಳ್ಬೋದು. ನೀವು ಒಮ್ಮೆ ಈ ಗೊಬ್ಬರವನ್ನು ಟ್ರೈ ಮಾಡಿ ಸ್ನೇಹಿತರೆ, ಖಂಡಿತವಾಗಿ ನಮ್ಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ. ಹಾಗೆ ಸ್ನೇಹಿತರೆ, ಇದನ್ನು ನೀವು 5 ದಿನ, ದಿನದಲ್ಲಿ 2 ಬಾರಿ ಹೀಗೆ ತಿರುಗಿಸ್ತಾ ಇರಬೇಕು, ಬೆಳಗ್ಗೆ ಮತ್ತು ಸಾಯಂಕಾಲ. ಒಂದು ವೇಳೆ ನಿಮಗೆ 2 ದಿನ ನಿಮಗೆ ಹಾಗೆ ತಿರುಗಿಸ್ಲಿಕ್ಕೆ ಆಗದಿದ್ದರೆ ನೀವು ದಿನದಲ್ಲಿ ಒಂದು ಬಾರಿ ಆದರೂ ತಿರುಗಿಸಲೇಬೇಕು. ಒಂದು ಬಾರಿ ಅಂತೂ ಕಂಪಲ್ಸರಿ ತಿರುಗಿಸಲೇಬೇಕು ಸ್ನೇಹಿತರೆ. ತಿರುಗಿಸ್ತಾ ತಿರುಗಿಸ್ತಾ ಇಡಬೇಕು. ಇದೊಂದು ನಿಮ್ಮ ಗಮನದಲ್ಲಿ ಇರಲಿ, ಉಲ್ಟಾ ಪಲ್ಟಾ ಎಲ್ಲ ತಿರುಗಿಸ್ಲಿಕ್ಕೆ ಹೋಗಬೇಡಿ. ಆಮೇಲೆ ನಂದು 5 ದಿನ ಆಗಿದೆ ಸ್ನೇಹಿತರೆ. ನಾನು 5 ದಿನದ್ದು ಕೂಡ ವಿಡಿಯೋ ಮಾಡಲಿಲ್ಲ ನಿಮಗೆ, ಒಂದು ದಿನದ್ದು ಮಾತ್ರ ಮಾಡಿದ್ದೇನೆ. ಯಾಕಂತ ಹೇಳಿದರೆ ವಿಡಿಯೋ ತುಂಬ ಲೆಂತ್ ಆಗ್ತದೆ, ಅದಕ್ಕೋಸ್ಕರ 5 ದಿನ 4 ದಿನ ಇಟ್ಟು 5ನೇ ದಿನ ನನ್ನ ಗಿಡಗಳಿಗೆ ನಾನು ಹಾಕಿದ್ದೇನೆ ಸ್ನೇಹಿತರೆ. ನೋಡಿ, ಇಷ್ಟು ನಾನು 15 ಲೀಟರ್ ಹಾಕಿದ್ರು ಇಷ್ಟು ದಪ್ಪ ಬಂದಿದೆ ನೋಡಿ. ಆದರೆ ಇಷ್ಟು ದಪ್ಪ ಬೇಡ ನಮ್ಮ ಗಿಡಗಳಿಗೆ, ಯಾಕಂತ ಹೇಳಿದರೆ ಅದು ನಮ್ಮ ಗಿಡಗಳಿಗೆ ಜ್ಯೂಸಿ ಟೈಪ್ ಆಗಿ ಹೊರಗಡೆ ಸಾರಿ, ದಪ್ಪ ಆಗಿ ನಮ್ಮ ಗಿಡದಲ್ಲಿ ಅದು ಬೇರುಗಳೆಲ್ಲ ಎಳೆದುಕೊಳ್ಳುವುದಿಲ್ಲ. ಹಾಗಾಗಿ ನಾನು ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಸರಿ ಸುಮಾರು ಇದಕ್ಕೊಂದು ಅರ್ಧದಿಂದ 3/4 ಲೀಟ್ರ್ ನೀರು ಹಾಕಿದರೆ ಸಾಕಾಗ್ತದೆ.
ತುಂಬ ತೆಳು ಮಾಡಿ ಕೂಡ ಹಾಕಬೇಡಿ ಗಿಡಗಳಿಗೆ, ತುಂಬ ದಪ್ಪ ಮಾಡಿ ಕೂಡ ಹಾಕಬೇಡಿ. ನಾನು ಆಗ ಹೇಳಿದಾಗೇನೆ ದಪ್ಪ ಹಾಕಿದರೆ ಗಿಡದ ಬೇರುಗಳು ಹೀರ್ಕೊಳ್ಳದೆ ಗಿಡದ ಮೇಲ್ಭಾಗದಲ್ಲೇ, ಅಂದರೆ ನಾವಿವಾಗ ಏನು ಪಾಟಲ್ಲಿ ನೆಟ್ಟಿರ್ತೀವಿ ನೋಡಿ, ಅದರ ಮೇಲ್ಭಾಗದಲ್ಲೇ ನಿಂತಿರುತ್ತೆ. ಮತ್ತು ಅಲ್ಲೇ ಬೇರುಗಳು ಕೊಳೆತು ಹೋಗುವಂಥ ಚಾನ್ಸಸ್ ಇರುತ್ತದೆ. ಹಾಗಾಗಿ ಸ್ವಲ್ಪ ತೆಳು ಮಾಡಿ ಹಾಕಿ. ಹಾಗಂತ ಹೇಳಿ ತುಂಬ ತೆಳು ಮಾಡಿ ಕೂಡ ಹಾಕಬೇಡಿ. ತುಂಬ ತೆಳು ಮಾಡಿ ಹಾಕಿದ ತಕ್ಷಣ ಏನು ನಮ್ಮ ಪಾಟಿನ ಹೋಲ್ಗಳಲ್ಲಿ ಇಳಿದು ಹೋಗ್ತದೆ. ನಾವು ಹಾಕಿದಂತಹ ಜೀವಾಮೃತ ಪಾಟ್ ಅಥವಾ ಗ್ರೋ ಬ್ಯಾಗಿನ ಹೋಲ್ಗಳಲ್ಲಿ ಇಳಿದು ಹೋಗಬಾರ್ದು, ಆ ರೀತಿಯಾಗಿ ಹಾಕಬೇಕು ಸ್ನೇಹಿತರೆ. ಈಗ ಯಾವ ರೀತಿ ನಮ್ಮ ಗಿಡಗಳಿಗೆ ಹಾಕುವಂತ ನೋಡುವ. ಫಸ್ಟಾಗಿ ನಮ್ಮ ಗಿಡದ ಬುಡದಲ್ಲಿ ಇದ್ದಂತಹ ಕಸಕಡ್ಡಿಗಳನ್ನು ನಾವು ತೆಗಿಬೇಕು. ಅದು ಕಂಪಲ್ಸರಿಯಾಗಿ ನೀವು ಮಾಡಲೇಬೇಕು. ಹಾಗೆಯೇ ಆ ಗಿಡದಲ್ಲಿ ಯಾವುದಾದ್ರೂ ಟ್ರಿಮ್ ಮಾಡುವಂತಹ ಗೆಲ್ಲುಗಳಿದ್ರೆ ಟ್ರಿಮ್ ಮಾಡಬೇಕಾಗ್ತದೆ. ಯಾಕಂತ ಹೇಳಿದರೆ ಈ ರೀತಿಯಾದಂತಹ ಜೀವಾಮೃತವನ್ನು ಹಾಕಿದ ನಂತರ ಗಿಡಗಳನ್ನು ಟ್ರಿಮ್ ಮಾಡಿದರೆ ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗುವುದಿಲ್ಲ. ಹಾಗಾಗಿ ಏನೇ ಟ್ರಿಮ್ ಮಾಡೋದಿದ್ರೂ ನೀವು ಜೀವಾಮೃತವನ್ನು ಹಾಕುವ ಮೊದಲು ಗಿಡಗಳನ್ನು ಟ್ರಿಮ್ ಮಾಡಬೇಕು. ಆ ನಂತರ ನೀವೇನು ಮಾಡಬೇಕಂತ ಹೇಳಿದರೆ ಗಿಡದ ಬುಡವನ್ನು ಸಡಿಲಗೊಳಿಸಬೇಕು. ಮಣ್ಣನ್ನು ತೆಗಿಬೇಕಂತ ಏನಿಲ್ಲ, ಜಸ್ಟ್ ನೀವು ಸಡಿಲಗೊಳಿಸಿದರೆ ಸಾಕು. ಆಗ ಏನಾಗ್ತದೆ ಅಂತ ಹೇಳಿದರೆ ನೀವು ಹಾಕಿದ ತಕ್ಷಣ ಗಿಡದ ಬೇರುಗಳು ಚೆನ್ನಾಗಿ ಹೀರ್ಕೊಂಡು ನಿಮಗೆ ಬೇಗ ಅದರಲ್ಲಿ ಇಳುವರಿ ಸಿಗಲಿಕ್ಕೆ ಪ್ರಾರಂಭ ಆಗ್ತದೆ. ಹಾಗಾಗಿ ಈ ಮೆಥಡನ್ನು ಒಂದು ಫಾಲೋ ಮಾಡಬೇಕು ಸ್ನೇಹಿತರೆ, ಮಾಡಲೇಬೇಕು. ಆಗ ನಿಮಗೆ ಬೇಗನೆ ಸುಮಾರು ನಿಮಗೆ 15ರಿಂದ 20 ದಿನದ ಒಳಗೆ ನಿಮಗೆ ಅದರ ಒಂದು ರಿಸಲ್ಟ್ ಗೊತ್ತಾಗುತ್ತೆ. ನಾನು ಹೇಳಿದ ಮೆಥಡನ್ನೇ ಫಾಲೋ ಮಾಡಬೇಕು ಮಾತ್ರ. ನೀವು ಇದೇ ಹಾಕಬೇಕು ಅದೇ ಹಾಕಬೇಕಂತೇನಿಲ್ಲ. ನನ್ನ ಗಿಡಗಳಿಗೆ ನಾನು ಏನನ್ನು ಹಾಕ್ತೇನೆ, ಯಾವ ಮೆಥಡನ್ನು ಫಾಲೋ ಮಾಡ್ತೇನೆ ಅದನ್ನು ನಿಮಗೆ ನಾನು ತೋರಿಸ್ತೇನೆ ಸ್ನೇಹಿತರೆ. ಕಪ್ಪು ಬೆಲ್ಲ ಅನ್ನುವಂಥದ್ದು ತುಂಬ ಒಳ್ಳೆಯದು ಗಿಡಗಳಿಗೆ. ಅದು ತುಂಬ ಹಳತಾದಂತಹ ಬೆಲ್ಲ ಸಿಕ್ಕಿದರೆ ಇನ್ನೂ ಒಳ್ಳೆಯದು. ಈಗೆಲ್ಲ ಅಷ್ಟು ಹಳತಾದಂತಹ ಬೆಲ್ಲಗಳು ಸಿಗುವುದಿಲ್ಲ, ಆದರೆ ಸಿಕ್ಕಿದ್ರಂತೂ ನಮಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ ಸ್ನೇಹಿತರೆ. ಇದನ್ನು ನಾನು ಯಾವಾಗಲೂ ನನ್ನ ಗಿಡಗಳಿಗೆ ಹಾಕ್ತೇನೆ. ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಆ್ಯಡ್ ಇರುವುದಿಲ್ಲ, ಎಲ್ಲ ನ್ಯಾಚುರಲ್ ಆಗಿರುವಂಥದ್ದೇ. ಹಾಗಾಗಿ ನಮ್ಮ ಗಿಡಗಳಿಗೆ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ ಇಲ್ಲ ಸ್ನೇಹಿತರೆ. ಇಷ್ಟೆಲ್ಲ ಹೇಳಿದೆ. ಹಾಗಿದ್ರೆ ಗಿಡಗಳಿಗೆ ಎಷ್ಟು ಲೀಟರ್ ಹಾಕಬೇಕು ಅಂತ ಹೇಳಿದರೆ, ಸರಿಸುಮಾರು ನಿಮ್ಮ ದೊಡ್ಡ ಗಿಡಗಳಾದರೆ 1 ಲೀಟರ್ ಹಾಕಿ, ಹಾಗೆಯೇ ಸಣ್ಣ ಗಿಡಗಳಾದರೆ ಅರ್ಧ ಲೀಟರ್ ಹಾಕಿದರೆ ಸಾಕಾಗ್ತದೆ. ಇನ್ನೊಂದು ಏನಂತ ಹೇಳಿದರೆ ಸ್ನೇಹಿತರೆ, ನಿಮಗೆ ಹಾಗೂ ನಿಮಗೆ ಅರ್ಧ ಲೀಟರ್ 1 ಲೀಟರ್ನ ಕ್ವಾಂಟಿಟಿ ಗೊತ್ತಾಗ್ತಾ ಇಲ್ಲ ಅಂದರೆ ನೀವು ಏನು ಮಾಡಿ ಅಂತ ಹೇಳಿದರೆ, ನಿಮ್ಮ ಗಿಡಗಳಿಗೆ ಸ್ವಲ್ಪ ಸ್ವಲ್ಪನೇ ಹಾಕಿ. ಯಾವುದೇ ಕಾರಣಕ್ಕೂ ಪಾಟ್ ಅಥವಾ ಗ್ರೋ ಬ್ಯಾಗ್ನ ಹೋಲ್ಗಳಲ್ಲಿ ಇಳಿದು ಹೋಗದಾಗೆ ನೋಡ್ಕೊಳ್ಬೇಕು. ಎಷ್ಟು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಏನೂ ಪ್ರಾಬ್ಲಮ್ ಇಲ್ಲ, ಆದರೆ ಹೋಲ್ಗಳಲ್ಲಿ ಇಳಿದು ಹೋದರೆ ನೀವು ಹಾಕಿದಂಥ ಜೀವಾಮೃತದ ನಿಮಗೆ ರಿಸಲ್ಟ್ ಸಿಗುವುದಿಲ್ಲ. ಯಾಕಂತ ಹೇಳಿದರೆ ಅದು ಆಲ್ರೆಡಿಯಾಗಿ ಹೋಲ್ಗಳಲ್ಲಿ ಇಳಿದು ಹೋಗ್ತದೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನಿಮ್ಮ ಗಿಡಗಳಿಗೆ ಹಾಕಿ. ಬೇಕಿದ್ರೆ ಎಲ್ಲ ಗಿಡಗಳಿಗೆ ಹಾಕಿದ ನಂತರ ಮತ್ತೆ ಇನ್ನೂ ಒಂದು ರೌಂಡು ಸ್ವಲ್ಪ ಸ್ವಲ್ಪ ಹಾಕ್ತಾ ಬನ್ನಿ. ಆವಾಗ ನಿಮಗೆ ಗಿಡಗಳಿಗೆ ಎಷ್ಟು ಹಾಕಬೇಕು ಅಂತ ಹೇಳಿ ಒಂದು ಸರಿಸುಮಾರು ಅಂದಾಜು ಸಿಗ್ತದೆ. ಇವಾಗ ನಮಗೆ ಆದರೆ ಗಿಡಗಳಿಗೆ ಹಾಕಿ ಹಾಕಿ ಅದು ಅಭ್ಯಾಸ ಆಗಿ ಹೋಗಿದೆ, ಎಷ್ಟು ಹಾಕಬೇಕು, ಯಾವ ಗಿಡಗಳಿಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಅನ್ನೋದು. ಬಟ್ ನೀವೆಲ್ಲ ಫಸ್ಟಾಗಿ ಇದನ್ನೆಲ್ಲ ಯೂಸ್ ಮಾಡ್ತೀರಿ ಅನ್ನೋ ಹಾಗಿದ್ರೆ ಈ ಮೆಥಡನ್ನು ಫಾಲೋ ಮಾಡಿ. ಫಸ್ಟಿಗೆ ಅರ್ಧ ಲೀಟರ್ ಹಾಕ್ತಾ ಬನ್ನಿ. ಎಲ್ಲ ಗಿಡಗಳಿಗೂ ಹಾಕ್ತಾ ಹಾಕ್ತಾ ಬಂದಾಗ ಮತ್ತೆ ಆ ಹೋಲ್ಗಳಲ್ಲಿ ಇಳಿದು ಹೋಗದೇ ಇದ್ದಲ್ಲಿ ಮತ್ತೆ ಸ್ವಲ್ಪ ಸ್ವಲ್ಪ ಒಂದು ಕಾಲು ಕಾಲು ಲೀಟ್ರು, ಅರ್ಧ ಲೀಟ್ರು ಮತ್ತೆ ಗಿಡಗಳಿಗೆ ಹಾಕ್ತಾ ಹೋಗಿ. ಆಗ ನಿಮಗೆ ಏನಾಗ್ತದೆ ಅಂತ ಹೇಳಿದರೆ, ನೀವು ಆಲ್ರೆಡಿಯಾಗಿ ಫಸ್ಟಾಗಿ ಹಾಕಿರ್ತೀರಿ ನೋಡಿ ಜೀವಾಮೃತ, ಅದನ್ನು ಬೇರುಗಳು ಹೀರ್ಕೊಂಡಿರುತ್ತೆ. ಎಕ್ಸ್ಟ್ರಾಸ್ ಎಲ್ಲ ಹೋದರೂ ಪರವಾಗಿಲ್ಲ, ಬಟ್ ಆಲ್ರೆಡಿಯಾಗಿ ನಿಮ್ಮ ಗಿಡದ ನೀವು ಇನ್ನೊಮ್ಮೆ ಹಾಕುವಾಗ ಫಸ್ಟ್ ಟೈಮ್ ಅದು ಏನು ಹಾಕಿರ್ತೀರಿ ನೋಡಿ, ಅದನ್ನು ಬೇರುಗಳು ಚೆನ್ನಾಗಿ ಹೀರ್ಕೊಂಡಿರುತ್ತೆ, ನಿಮಗೆ ಬೇಗ ರಿಸಲ್ಟ್ ಸಿಗ್ತದೆ. ಸ್ನೇಹಿತರೆ, ಇಷ್ಟೆಲ್ಲ ಮಾಡಿದ ನಂತರ ನೀವು ಜೀವಾಮೃತ ಹಾಕಿದ ದಿನ ಏನು ಇವಾಗ ನೀವು ಸಾಯಂಕಾಲ ಜೀವಾಮೃತ ಹಾಕ್ತೀರಿ ಅಂತ ಅಂದಾಗ ಅದೇ ದಿನ ನೀವು ಬೆಳಗ್ಗೆ ನಿಮ್ಮ ಗಿಡಗಳಿಗೆ ನೀರನ್ನು ಕೊಟ್ಟಿರಬೇಕು. ಗಿಡದ ಬುಡ ಒಣಗಿರಬಾರ್ದು, ಮಾಯ್ಶ್ಚರ್ ಆಗಿರಬೇಕು. ಮಾಯ್ಶ್ಚರ್ ಅಂತ ಹೇಳಿದರೆ ನೀರಿನ ಅಂಶ ನಿಮ್ಮ ಗಿಡದಲ್ಲಿ ಇರಲೇಬೇಕು ಕಂಪಲ್ಸರಿ. ಇಲ್ಲದೇ ಇದ್ದಲ್ಲಿ ಗಿಡಗಳಿಗೆ ರಿಯಾಕ್ಟ್ ಆಗ್ತದೆ. ಗಿಡಗಳ ಎಲೆಗಳು ಹಳದಿ ಆಗುವುದಾಗಿರ್ಬೋದು, ಉದುರುವುದಾಗಿರ್ಬೋದು, ಗಿಡಗಳು ಸುಟ್ಟು ರೋಗ, ಈ ರೀತಿಯ ಬೇರೆ ಬೇರೆ ರೀತಿಯ ರೋಗಗಳು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತ ಹೇಳಿದರೆ, ಯಾವಾಗ ನೀವು ಜೀವಾಮೃತ ಹಾಕ್ತೀರಿ ಬಿಸಿಲಿಗೆ ಹಾಕಬೇಡಿ, ಒಂದು ಬೆಳಗಿನ ಹೊತ್ತು ಹಾಕಿ ಅಥವಾ ಸಾಯಂಕಾಲ. ಬೆಸ್ಟ್ ನಿಮಗೆ ಸಾಯಂಕಾಲ ಹಾಕೋದು, 5 ಗಂಟೆಯ ನಂತರ ಹಾಕಿ ನಿಮ್ಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ. ಯಾಕಂತ ಹೇಳಿದರೆ ಆ ಬೇರುಗಳೆಲ್ಲ ಹೀರ್ಕೊಳ್ಳುತ್ತೆ, ಹಾಗೆಯೇ ಏನೋ ಮಾಯ್ಶ್ಚರ್ ಇರುತ್ತೆ, ನೀರಿನ ಅಂಶ ಕೂಡ ಇರುತ್ತೆ, ಏನು ಬಿಸಿಲಿಗೆ ಡ್ರೈ ಆಗೋದಿಲ್ಲ. ಅದೇ ನೀವು ಬೆಳಗಿನ ಹೊತ್ತು ಹಾಕಿದಾಗ ಏನಾಗುತ್ತೆ ಅಂತ ಹೇಳಿದರೆ, ಇವಾಗ ತುಂಬ ಸ್ಟ್ರಾಂಗ್ ಬಿಸಿಲಿರುತ್ತೆ, ಆ ಬಿಸಿಲಿಗೆ ಗಿಡದ ಬುಡ ಅಲ್ಲೇ ಡ್ರೈ ಆಗುತ್ತೆ. ಅದಕ್ಕೋಸ್ಕರ ನೀವು ಬೆಳಗ್ಗೆ ಹಾಕೋದು ಬೇಡ, ಆದಷ್ಟು ಅವಾಯ್ಡ್ ಮಾಡಿ ಸಾಯಂಕಾಲ ಹಾಕಿದರೆ ಉತ್ತಮ. ಆದರೆ ನೀವು ಸಾಯಂಕಾಲ ಹಾಕುವಾಗ ಅದೇ ದಿನ ನೀವು ಬೆಳಗ್ಗೆ ನಿಮ್ಮ ಗಿಡದ ಬುಡಕ್ಕೆ ನೀವು ನೀರನ್ನು ಹಾಕಿರಬೇಕು, ಆಯಿತಾ? ಇದೊಂದು ನಿಮ್ಮ ನೆನಪಲ್ಲಿರಲಿ, ಹಾಕಿರಲೇಬೇಕು ಕಂಪಲ್ಸರಿ. ಒಂದು ವೇಳೆ ನೀವು ಬೆಳಗ್ಗೆ ಹಾಕದೇ ಇದ್ದರೂ ನೀವು ನಿಮ್ಮ ಗಿಡಗಳಿಗೆ ಜೀವಾಮೃತವನ್ನು ಹಾಕುವ 1 ಗಂಟೆ ಮೊದಲು, ಇಲ್ಲ ನಿಮ್ಗೆ ಅಷ್ಟು ಟೈಮ್ ಇಲ್ಲ ಅಂದರೆ ಅರ್ಧ ಗಂಟೆಗಿಂತ ಮೊದಲಾದರೂ ನೀವು ಗಿಡಗಳಿಗೆ ನೀರನ್ನು ಹಾಕಿಯೇ ಜೀವಾಮೃತವನ್ನು ಗಿಡಗಳಿಗೆ ಹಾಕಬೇಕು ಸ್ನೇಹಿತರೆ. ಇದೊಂದು ನಿಮಗೆ ನೆನಪಲ್ಲಿದ್ದರೆ ಆಯಿತು. ಯಾಕಂತ ಹೇಳಿದರೆ ನೀರು ಕಂಪಲ್ಸರಿ ಸ್ನೇಹಿತರೆ. ಆ ನಂತರ ಜೀವಾಮೃತವನ್ನು ಹಾಕಿದ ದಿನ ನೀವು ನೀರನ್ನು ಹಾಕಲೇಬಾರ್ದು. ಯಾಕಂತ ಹೇಳಿದರೆ ಅಲ್ಲಿ ನೀರಿನ ಜೊತೆ ಅದು ಮಿಕ್ಸ್ ಆಗಿ ಜ್ಯೂಸಿ ಟೈಪಾಗಿ ಆ ಹುಲ್ಗಳಲ್ಲಿ ಇಳಿದು ಹೋಗ್ತದೆ. ಅದಕ್ಕೋಸ್ಕರ ಹಾಗೆಯೇ ನೀವು ಇವತ್ತು ಜೀವಾಮೃತವನ್ನು ಹಾಕಿದರೆ ನಾಳೆ ನೀವು ನೀರನ್ನು ಕೊಡಲೇಬೇಕು ಕಂಪಲ್ಸರಿ ಸ್ನೇಹಿತರೆ. ಇದೊಂದು ನಿಮ್ಮ ಗಮನದಲ್ಲಿ ಇರಲೇಬೇಕು. ನಾನು ಹೇಳಿದಂತಹ ಪ್ರತಿಯೊಂದು ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ನೀವು ಜೀವಾಮೃತವನ್ನು ಹಾಕಿದ ನಂತರ ಗಿಡಗಳಿಗೆ ನೀರು ಹಾಕಬಾರ್ದು. ಅದನ್ನು ಮರು ದಿವಸ ನೀವು ಗಿಡಗಳಿಗೆ ನೀರನ್ನು ಕಂಪಲ್ಸರಿಯಾಗಿ ಹಾಕಲೇಬೇಕು. ಮತ್ತು ನೀವು ಪ್ರತಿನಿತ್ಯ ಡೈಲಿ ನೀರನ್ನು ಕೊಡಬೇಕು. ಯಾವುದಾದ್ರೂ ಒಂದು ಹೊತ್ತು ಹಾಕಿದರೆ ಸಾಕು. ತುಂಬ ಹೋಲ್ಗಳಲ್ಲಿ ಇಳಿದು ಹೋಗುವಾಗೆ ನೀರನ್ನು ಕೊಡಬೇಡಿ. ಆಗ ಏನಾಗ್ತದೆ ಅಂತ ಹೇಳಿದರೆ ನೀರಿನ ಜೊತೆ ಮಿಕ್ಸ್ ಆಗಿ ತೆಳುವಾಗಿ ಹೋಲ್ಗಳಲ್ಲಿ ಇಳಿದು ಹೋಗ್ತದೆ. ಆ ಕಾರಣಕ್ಕೋಸ್ಕರ ನೀವು ಜಾಸ್ತಿಯಾಗಿ ಹೋಲ್ಗಳಲ್ಲಿ ಇಳಿದು ಹೋಗುವಷ್ಟು ನೀರನ್ನು ಕೊಡಬೇಡಿ. ಹಾಗೆಯೇ ಗಿಡದ ಮೇಲ್ಭಾಗಕ್ಕೆ ಎಲೆಗಳಿಗೆಲ್ಲ ನೀರನ್ನು ಸ್ಪ್ರಿಂಕ್ ಮಾಡಬೇಕಾಗ್ತದೆ ಸ್ನೇಹಿತರೆ. ಅಂದರೆ ಸ್ಪ್ರೇ ರೀತಿ ಹಾಕಿದರೆ ಸಾಕು. ಅಂದರೆ ನಾವಿವಾಗ ಪೈಪಲ್ಲಿ ನೀರು ಬಿಡ್ತೀವಿ ನೋಡಿ, ಜಸ್ಟ್ ದೂರದಲ್ಲಿ ಎಲೆಗಳಿಗೆ ಸ್ವಲ್ಪ ನೀರನ್ನು ಚುಮುಕಿಸಿದರೆ ಸಾಕಾಗುತ್ತೆ ಸ್ನೇಹಿತರೆ. ಇಷ್ಟನ್ನೆಲ್ಲ ನೀವು ಫಾಲೋ ಮಾಡಿದರೆ ಖಂಡಿತ ನಿಮಗೆ 15ರಿಂದ 20 ದಿನದ ಒಳಗೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗ್ತದೆ ಸ್ನೇಹಿತರೆ. ಆದರೆ ನಿಮಗೆ ಇದರಲ್ಲಿ ಸಿಗುವಂತಹ ಕಂಪ್ಲೀಟ್ ಆದಂತಹ ಒಂದು ಒಳ್ಳೆಯ ಇಳುವರಿ ಸಿಗಬೇಕಾದ್ರೆ ನೀವು ಇದನ್ನು ಹಾಕಿದ ನಂತರ ಯಾವುದೇ ಕಾರಣಕ್ಕೂ ಬೇರೆ ರೀತಿಯ ಸ್ಪ್ರೇಗಳಾಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಮಣ್ಣನ್ನು ಸಡಿಲಗೊಳಿಸೋದಾಗಿರ್ಬೋದು, ಅಥವಾ ಗಿಡಗಳನ್ನು ಟ್ರಿಮ್ ಮಾಡೋದು, ಈ ರೀತಿ ಯಾವುದನ್ನು ಮಾಡಬಾರ್ದು. ನೀವು ಹುಳ ಮತ್ತು ವೈಟ್ ಫ್ಲೈಸ್ ಅದಕ್ಕೆ ಒಂದು ಸ್ಪ್ರೇ ಮಾಡಬಹುದು. ಅದು ಬಿಟ್ಟರೆ ಹೂವಾಗುವಂಥ ಮೆಡಿಸಿನ್ ಇದೆ ನೋಡಿ, ಅದನ್ನು ಕೂಡ ನೀವು ಸ್ಪ್ರೇ ಮಾಡಬಾರ್ದು. ಇದನ್ನು ಹಾಕಿ ನೀವು 25 ದಿನ ಬಿಟ್ಟು ನೋಡಿ ಸ್ನೇಹಿತರೆ, ಸರಿ ಸುಮಾರು ಹತ್ರ ಹತ್ರ 20ರಿಂದ 25 ಅಂತೂ ನಿಮಗೆ ಒಂದು ತಿಂಗಳಲ್ಲಿ ಖಂಡಿತ ನೀವು ಹಾಕಿದಂತಹ ಇನ್ವೆಸ್ಟ್ ನಿಮಗೆ 3 ಪಟ್ಟಿಗಿಂತಲೂ ಜಾಸ್ತಿ ಸಿಗ್ತದೆ ಸ್ನೇಹಿತರೆ. ಆದರೆ ನಾನು ಹೇಳಿದ ಮೆಥಡನ್ನು ಮಾತ್ರ ನೀವು ಫಾಲೋ ಮಾಡಬೇಕು ಸ್ನೇಹಿತರೆ. ಒಟ್ಟಾರೆಯಾಗಿ ಮಾಡಿ ನಾಳೆ ನಮಗೆ ಅದರಲ್ಲಿ ಇಳುವರಿ ಬರಲಿಲ್ಲ ಅಂತ ಹೇಳಿದರೆ ನಾನು ಜವಾಬ್ದಾರಿ ಅಲ್ಲ. ಫಸ್ಟಿಂದ ಲಾಸ್ಟ್ವರೆಗೆ ವಿಡಿಯೋ ನೋಡಿ, ನಾನು ಹೇಳಿದ ಎಲ್ಲ ಮೇನ್ ಮೇನ್ ಪಾಯಿಂಟ್ ಉಂಟು ನೋಡಿ, ಅದನ್ನೆಲ್ಲ ನೀವು ಫೈಂಡ್ ಔಟ್ ಮಾಡಿಕೊಂಡು ನಿಮ್ಮ ಗಿಡದಲ್ಲೂ ನೀವು ಅದೇ ರೀತಿ ಅಳವಡಿಸಿಕೊಂಡ್ರೆ ಡೆಫಿನೆಟಾಗಿ ನಿಮಗೆ ಸ್ನೇಹಿತರೆ ಒಳ್ಳೆ ರಿಸಲ್ಟ್ ಸಿಗ್ತದೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮಗೆ ಏನೇ ಡೌಟ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ, ನಾನು ನಿಮಗೆ ಅಲ್ಲೇ ಉತ್ತರಿಸ್ತೇನೆ. ಧನ್ಯವಾದಗಳು.